ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಆತ್ಮಗಳು ಇರ್ತಕ್ಕಂಥದ್ದು ಗೊತ್ತಾಗೋದಿಲ್ಲ. ಎಷ್ಟು ಜನಕ್ಕೆ ಗೊತ್ತಾಗತ್ತೆ, ಎಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ. ಈ ವಿಡಿಯೋದಲ್ಲಿ ಯಾಕೆ ಆತ್ಮಗಳು ಇರ್ತಕ್ಕಂಥದ್ದು ಮನುಷ್ಯನಿಗೆ ಗೊತ್ತಾಗೋದಿಲ್ಲ, ಆತ್ಮಗಳ ಇರುವಿಕೆಯ ಬಗೆಗೆ ಒಪ್ಪಿಕೊಳ್ಳಲಿಕ್ಕೆ ಮನುಷ್ಯ ಕೂಡ ತಯಾರಾಗಿರೋದಿಲ್ಲ, ಅದಕ್ಕೆ ಕಾರಣಗಳೇನು ಅನ್ನೋದನ್ನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೆ ಹಲವಾರು ಕಾರಣಗಳಿದೆ. ಮನುಷ್ಯನಿಗೆ ಆತ್ಮಗಳು ಇದ್ದಾವೆ ಅನ್ನೋದು ಗೊತ್ತಾದ್ರೆ, ಏ ಗುಮ್ಮ ಬರುತ್ತೆ, ಮಲ್ಕೊ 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 ಅಂತ ತಾಯಿ ಮಗುನ್ ಮಲಗಿಸ್ಬೇಕಾದ್ರೆ. ಏಕೆಂದ್ರೆ ಹೆದರಿಕೆ ಎಂಬತಕ್ಕಂಥದ್ದೇನಿದೆ ಅದು ಒಂದು ಜೀವವನ್ನ ಸುಮ್ಮನಿರಿಸುತ್ತೆ. ಅದರಲ್ಲಿ ಸಕಾರಾತ್ಮಕ ದೃಷ್ಟಿಕೋನವೂ ಕೂಡ ಇರುತ್ತೆ. ಈಗಂದ್ರೆ ಸುಮ್ಮನೆ ಮಲ್ಕೋತೇವೆ, ಇಲ್ಲ ಅಂದ್ರೆ ಕಿತಾಪತಿ ಮಾಡ್ತಾ ತರ್ಲೆ ಮಾಡ್ತಾವೆ ಅನ್ನೋ ಕಾರಣಕ್ಕೆ ತಾಯಿ ಏನ್ ಮಾಡ್ತಾಳೆ, ಏ ಗುಮ್ಮ ಬರುತ್ತೆ ಗುಮ್ಮ ಮಲ್ಕೊ ಮಲ್ಕೊ ಅಂತಾಳೆ. ಅದೇನಾಗುತ್ತೆ, ಮಗು ಹಂಗಂದ್ರೆ ಊಟ ಬೇಕಾದ್ರೆ ಮಾಡ್ಸೋದು ನೋಡು, ಗುಮ್ಮ ಬಂದ್ಬಿಡುತ್ತೆ, ತಿಂದ್ಬಿಡುತ್ತೆ, ಚಂದಮಾಮನ್ ನೋಡು ಏನ್ ಚೆನ್ನಾಗಿದೆ, ಊಟ ಮಾಡು. ಅವಳ ಉದ್ದೇಶ ಏನಿದೆ ಅಲ್ಲಿ ಸದುದ್ದೇಶ ಇರುತ್ತೆ. ಆ ಹೆದರಿಸಿ ಹೆದರಿಸಿ ಮಕ್ಕಳನ್ನ ಮಲಗಿಸ್ತಕ್ಕಂಥದ್ದು, ಹೆದರಿಸಿ ಆಹಾರವನ್ನ ತಿನ್ನಿಸ್ತಕ್ಕಂಥದ್ದು, ಅಥವಾ ಉಪಾಯ ಮಾಡಿ ಆಹಾರವನ್ನ ತಿನ್ನಿಸ್ತಕ್ಕಂಥದ್ದು. ಇಲ್ಲಿ ಒಂದು ಜೀವ ಹೆದರ್ಕೊಂಡಿರುತ್ತೆ, ಆತ್ಮಗಳು ಇರ್ತಕ್ಕಂಥದ್ರ ಬಗ್ಗೆ ಒಪ್ಕೊಳ್ಳಿಕ್ಕೆ ತಯಾರಿರೋದಿಲ್ಲ ಮನುಷ್ಯ. ಇದಕ್ಕೆ ವೈಬ್ರೇಷನ್ ಕಾರಣ ಇರುತ್ತೆ. ವೈಬ್ರೇಷನ್ ಅಂದ್ರೆ ವಿಶೇಷವಾಗಿ ಹಣ ಇದ್ದವನಿಗೆ ಹಣ, ಗುಣ ಇದ್ದವನಿಗೆ ಗುಣ, ಶುಭ ಇದ್ದವರಿಗೆ ಶುಭ ಲಭ್ಯವಾಗ್ತಕ್ಕಂಥದ್ದು. ಇದು ಪ್ರಕೃತಿ ನಿಯಮ. ಈಗ ಆತ್ಮಗಳಿದೆ ಇದೆ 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 ಅಂದಂತ ಪಕ್ಷದಲ್ಲಿ ಏನಾಗುತ್ತೆ, ಹಾ ಇವರು ನಮ್ಮ ಇರುವಿಕೆ ಬಗ್ಗೆ ನಂಬುತ್ತಾರೆ, ಇವರು ಇರುವಿಕೆ ಬಗ್ಗೆ ಖಚಿತಪಡಿಸ್ತಾರೆ, ಇವರಿಂದ ನಮ್ಗೆ ಏನಾದ್ರೂ ಅನುಕೂಲ ಆಗ್ಬೋದು, ಅನಾನುಕೂಲ ಆಗ್ಬೋದು. ಇದೆರಡು ಅಂಶಗಳನ್ನ ಗಮನಿಸ್ತಾವ ಆತ್ಮಗಳು. ಆ ಸಂದರ್ಭದಲ್ಲಿ ಅವುಗಳು ಇಚ್ಛೆ ಪಟ್ಟಂತಹ ಪಕ್ಷದಲ್ಲಿ ಕಾಣಿಸಿಕೊಳ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಾನಿದ್ದೇನೆ, ನಾನು ವಿಡಿಯೋ ಕೂಡ ಮಾಡ್ತೇನಲ್ವಾ, ನಾನು ಬೇಕಂದ್ರೆ ನನ್ನ ಮುಖವನ್ನ ತೋರಿಸದೆ ಹಾಗೆ ವಿಡಿಯೋ ಮಾಡ್ಬೋದು, ಸ್ವರವನ್ನ ಮಾತ್ರ ನಾನು ನಿಮ್ಗೆ ತೋರಿಸ್ಬೋದು ಅಥವಾ ಕೇಳಿಸಬಹುದು. ಸ್ವರ ತೋರಿಸ್ಲಿಕ್ಕಾಗೋದಿಲ್ಲ, ಕೇಳಿಸಬಹುದು. ಆ ಸಂದರ್ಭದಲ್ಲಿ ನನ್ನ ಮುಖವನ್ನ ಹೈಡ್ ಮಾಡ್ಬೋದು, ನಾನು ನಿಮ್ಗೆ ತೋರಿಸ್ದೇನೆ ಇರ್ಬೋದು. ಇದು ನನಗೆ ಸಂಬಂಧಪಟ್ಟಂತ ಆಯ್ಕೆ.
ಹಾಗಾಗಿ ಆಯ್ಕೆ ನನಗಿರುವಾಗ ಆತ್ಮಗಳೇನ್ ಮಾಡ್ತಾವೆ, ಯಾರು ನಂಬತಕ್ಕಂಥ ಕಾರ್ಯವನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವುಗಳಿಗೆ ಹಾನಿಯಾಗದಂತೆ ನೋಡಿಕೊಂಡು ಅವುಗಳ ಇರುವಿಕೆಯ ಬಗ್ಗೆ ತಿಳಿಸ್ತಾ ಅಥವಾ ಗೊತ್ತುಪಡಿಸ್ತಾ. ಇನ್ನು ಹಲವು ಸಂದರ್ಭದಲ್ಲಿ ಅಂದ್ರೆ ತಂತ್ರಮಂತ್ರ ಕಾರ್ಯಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಬೇರೆ ವಿಧಾನನೇ ಇರೋದೇ ಇಲ್ಲ. ಅವುಗಳು ತಾಂತ್ರಿಕನ ಮಾತನ್ನ ಕೇಳ್ತಾವೆ, ಮತ್ತೆ ಇನ್ನು ಅನ್ಯ ಆತ್ಮಗಳ ಮಾತೇನೆ ಇರ್ತಾವೆ, ಅವುಗಳನ್ನ ಆಳ್ವಿಕೆ ಮಾಡ್ತಕ್ಕಂಥ ಆತ್ಮಗಳು ಅವುಗಳ ಮಾತನ್ನ ಕೇಳ್ತಾವೆ. ಆ ಸಂದರ್ಭದಲ್ಲಿ ಮನುಷ್ಯನಿಗೆ ಭಯ ಹುಟ್ಟಿಸಲು ಅಥವಾ ಆತ್ಮಗಳು ಇರುವಿಕೆ ಬಗ್ಗೆ ಗೋಚರವನ್ನು ವ್ಯಕ್ತಪಡಿಸಲು ಅಥವಾ ವಿಷಯಗಳನ್ನ ತಿಳಿಸಲು ಅಂತ ಸಂದರ್ಭದಲ್ಲಿ ಮನುಷ್ಯನಿಗೆ ತಿಳಿಯುವಂತೆ ಮಾಡ್ತಾರೆ. ಅಲ್ಲಿವರೆಗೂ ಕಾಣಿಸೋದಿಲ್ಲ. ಈಗ ಒಬ್ಬ ಮನುಷ್ಯನಿಗೆ ಇನ್ನೊಂದು ಸಂದರ್ಭದಲ್ಲೇ ಆಗಿರ್ಬೋದು ಗೊತ್ತಾಗೋದಿಲ್ಲ ಅಥವಾ ನಂಬೋದಿಲ್ಲ ಅನ್ನೋದಕ್ಕೆ ಕಾರಣ ನಾನೀಗ ವೈಬ್ರೇಷನ್ ಬಗ್ಗೆ ಹೇಳ್ತಾ ಇದ್ದೆ. ಯಾವ ಜೀವ ಇಲ್ಲ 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 ಅಂತ ಇದ್ರೆ ಅದರಂತೆ ಆ ಜೀವದ ಸೆಲ್ಗಳು ಕೂಡ ಆ ಆತ್ಮಗಳು ಇದ್ದಂತಹ ಪಕ್ಷದಲ್ಲೂ ಇಲ್ಲ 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 ಅಂತಾನೆ ಅಂತ ಆ ಸೆಲ್ಗಳು ಒಪ್ಕೊಳ್ಳೋದೇ ಇಲ್ಲ. ಏಕೆಂದ್ರೆ ಮನುಷ್ಯನ ಜೀವ ನಡೀತಕ್ಕಂಥದ್ದೇ ಈ ಪಂಚತತ್ವದ ದೇಹದ ಆಧಾರದ ಮೇಲೆ. ಈ ತತ್ವಗಳೆಲ್ಲವೂ ಕೂಡ ಸೆಲ್ಗಳೇ ಆಗಿದ್ದ, ಆಕಾಶ ತತ್ವ ಹೊರತುಪಡಿಸಿ. ಆಕಾಶ ತತ್ವ ವಿಷಯ ಸೂಚಕ, ಜ್ಞಾನ ಭಂಡಾರ. ಹಾಗಾಗಿ ಅನ್ಯ ತತ್ವಗಳು, ನಾಲ್ಕು ತತ್ವಗಳೆಲ್ಲವೂ ಕೂಡ ಸೆಲ್ಗಳೇ ಆಗಿದ್ದ. ಆ ಸೆಲ್ಗಳಿಲ್ಲ, ಆತ್ಮ ಇಲ್ಲ, ಆತ್ಮ ಇಲ್ಲ ಅಂತ. ಈ ಇಲ್ಲ ಎಂಬತಕ್ಕಂಥದ್ದನ್ನ ಯಾಕೆ ಹೇಳ್ತಾವೆ ಅಂದ್ರೆ, ಒಂದು ಯಾವ ಆತ್ಮಗಳಿರ್ತಾವೆ ಅವು ನಷ್ಟಗೊಳಿಸ್ತಕ್ಕಂತಹ, ಆ ಮನುಷ್ಯನನ್ನ ನಷ್ಟಗೊಳಿಸ್ತಕ್ಕಂಥ ಕಾರ್ಯಕ್ಕೂ ಪ್ರವೃತ್ತರಾಗಿರ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಆತ್ಮಗಳು ಇರುವ ಜಾಗದಲ್ಲಿ ಹೋಗಿ ತೊಂದರೆ ಕೊಡ್ತಾರೆ, ಬಾಧೆ ಕೊಡ್ತಾರೆ, ಅವ್ರಿಗೆ ಅಪಮಾನ ಮಾಡ್ತಾರೆ, ಮತ್ತೆ ಯಾವ್ದಾದ್ರು ರೂಪದಲ್ಲಿ ಹಾನಿಯನ್ನು ಕೂಡ ಉಂಟು ಮಾಡ್ತಾರೆ. ಈಗಿನ ಸೈನ್ಸ್ ಕಾಲದಲ್ಲೂ ಕೂಡ ಆತ್ಮಗಳನ್ನ ನಂಬ್ತೀರಾ ಅಂತ ಹೇಳ್ತಾರೆ. ಈ ಒಂದು ಪ್ರಾಕೃತಿಕವಾಗಿರ್ತಕ್ಕಂತಹ ಅಭೂತಪೂರ್ವವಾದಂತಹ ಮನುಷ್ಯ ಎಂಬತಕ್ಕಂಥ ಎಂಜಿನ್ ನಡೆಯೋದೇ ಆತ್ಮದಿಂದ, ಯಾವುದೇ ಔಷಧಿಯಿಂದಲ್ಲ, ನೀರಿನಿಂದಲ್ಲ, ಯಾವುದೇ ಕರೆಂಟ್ ತಂತಿ ವಿದ್ಯುತ್ನಿಂದ ಅಲ್ಲ, ಪೆಟ್ರೋಲ್ನಿಂದ ಅಲ್ಲ, ಡೀಸೆಲ್ನಿಂದ ಅಲ್ಲ. ಮನುಷ್ಯ ಸ್ವಯಂ ತನ್ನ ಆತ್ಮವನ್ನೇ ತಾನು ನೋಡದಂತಹ ಸ್ಥಿತಿಯಲ್ಲಿದ್ದು ಈ ಅದ್ಭುತವಾದಂತಹ ಎಂಜಿನ್ ಏನಿದೆ ಇದರ ಬಗ್ಗೆಯೇ ಅರಿವಿಲ್ಲದಂತಹ ಜೀವ, ಇದರಲ್ಲಿ ದೇಹ ಇಲ್ಲದೆ ಇರ್ತಕ್ಕಂತಹ ಜೀವವನ್ನ ನೋಡ್ಲಿಕ್ಕೆ, ಪತ್ತೆ ಮಾಡ್ಲಿಕ್ಕೆ ಅಥವಾ ಅದ್ರ ಬಗ್ಗೆ ತಿಳಿಲಿಕ್ಕೆ ಸಮರ್ಥತೆ ಇರೋದಿಲ್ಲ. ಯಾವಾಗ ಆ ರೀತಿಯಾಗಿ ಮನುಷ್ಯ ಆತ್ಮಗಳಿಗೆ ತೊಂದರೆಯನ್ನ ಕೊಟ್ಟಿದ್ರೆ, ಬಾಧೆಯನ್ನ ಕೊಟ್ಟಿದ್ರೆ, ಹಾನಿಯನ್ನ ಉಂಟು ಮಾಡಿದ್ರೆ, ಈಗ ಪಿತೃಗಳು ಯಾರ ಇರ್ತಾರೆ, ಅವ್ರ ಮಕ್ಳಿಗೆ ನಾವು ಇದ್ದೀವಪ್ಪ, ನಾವು ಬಾಧೆನಲ್ಲಿದ್ದೀವಿ, ನಮ್ಗೆ ಪೂಜೆ ಕೈಕರ್ಯ ಮಾಡಿ, ಭಗವಂತನಿಗೆ ಪೂಜೆ ಕೈಕರ್ಯ ಮಾಡಿ, ನಮ್ಗೆ ಒಳಿತಾಗುತ್ತೆ, ನಮ್ಗೆ ಅನ್ನ ಆಹಾರ ಕೊಡಿ, ನಾವು ಹಸ್ತಿದ್ದೇವೆ ಅಂತಾರೆ. ಆ ಸಂದರ್ಭದಲ್ಲಿ ಇಲ್ಲ ಆತ್ಮಗಳಿಲ್ಲ, ಇದೆಲ್ಲ ಕಲ್ಪನೆ, ಇದೆಲ್ಲ ಭ್ರಮೆ, ಇದೆಲ್ಲ ಮೈಂಡ್ ಸೆಟ್ ಅಲ್ಲಿ ಇರ್ತಕ್ಕಂಥ ವಿಧಾನ ಅಂತ ಅಂದ್ರೆ ಅವರು ಕೊಪ್ಪಗೊಳ್ಳೋದಿಲ್ವಾ? ನಮ್ಮ ಮಕ್ಕಳು ದೈವಿಕ ಕಾರ್ಯವನ್ನ ಮಾಡಿದ್ರೆ ನಮ್ಗೆ ಹಸುವು ನೀಗೋದು, ನಮಗೆ ವಸ್ತ್ರ ಇತ್ಯಾದಿಗಳು ಲಭ್ಯ ಆಗೋದು, ನಮಗೆ ಸಕಾರಾತ್ಮಕ ಲೋಕಕ್ಕೆ ಸಾಗೋದು ಅಂತ ಪೂರ್ವಜರೇ ಸ್ವರ್ಗ ನರಕ ಅಂತ ಎಲ್ಲ ಬರೆದು ಉಲ್ಲೇಖಿಸಿ ರಾಮಾಯಣ ಇದೆ, ಮಹಾಭಾರತಗಳಿದ್ದಾವೆ, ಪುರಾಣಗಳಿದ್ದಾವೆ, ಶಾಸ್ತ್ರಗಳಿದ್ದಾವೆ, ಉಪನಿಷತ್ತುಗಳಿದ್ದಾವೆ, ವೇದಗಳಿದ್ದಾವೆ. ನಮ್ಮ ಪೂರ್ವಜ ಶ್ರೇಷ್ಠರ ಜ್ಞಾನ ದೇವಾಲಯಗಳಲ್ಲಿ ಶಿಲ್ಪ ಕಲೆಗಳಂತಿದೆ, ಇನ್ನೂ ಉತ್ತರ ಗೊತ್ತಿಲ್ಲ. ಅಂತಹ ದೈವಿಕ ಶಕ್ತಿಯ ನಿರ್ಮಾಣ ಈ ಆತ್ಮ ಎಂಬತಕ್ಕಂಥದ್ದು. ಹಿರಿಯರಿಗೆ ಹಾನಿ ಮಾಡ್ಬಿಟ್ರೆ ಅವ್ರು ಬಿಡ್ತಾರಾ? ಆತ್ಮಗಳು ಕೂಡ ದ್ವೇಷ ಸಾಧಿಸ್ತಾವೆ, ಅವು ಗೊತ್ತಿದೆ. ಈಗ ಅವು ಹಾನಿಯನ್ನು ಉಂಟು ಮಾಡ್ಬೇಕಂದ್ರೆ ಆತ್ಮ ಇದೆ ಅಂದ್ರೆ ಅಂತ ಸಂದರ್ಭದಲ್ಲಿ ಸಂಪರ್ಕ, ಅಂತ ಸಂದರ್ಭದಲ್ಲಿ ಹಾನಿ ಇತ್ಯಾದಿ ಉಂಟು ಮಾಡ. ಆಗ ವೈಬ್ರೇಷನ್ ಅಡ್ವರ್ಸ್ ಆಗಿ ಕ್ರಿಯೇಟ್ ಆಗುತ್ತೆ. ನಾನು ನಂಬೋದಿಲ್ಲ, ನಾನು ನಂಬೋದಿಲ್ಲ, ನಾನು ನಂಬೋದಿಲ್ಲ, ಈ ಥರ ಇರೋದಿಲ್ಲ, ಈ ಥರ ಇರೋದಿಲ್ಲ ಅಂದ್ರೆ ಏನಾಗುತ್ತೆ? ಅದೇ ರೀತಿಯಾಗಿ ಹಣ ಇದ್ದವನಿಗೆ ಹಣ, ಗುಣ ಇದ್ದವನಿಗೆ ಗುಣ, ಅದೇ ರೀತಿಯಾಗಿ ವೈಬ್ರೇಷನ್ ರಚನೆ ಆಗುತ್ತೆ ಮನುಷ್ಯನಿಗೆ. ಯಾವಾಗ ಆ ರೀತಿಯಾಗಿ ವೈಬ್ರೇಷನ್ ರಚನೆ ಆಯಿತು, ಆತ್ಮಗಳೇನಿದ್ದಾವೆ ಅವು ದಾಳಿ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಆದ್ರೆ ಅವು ಬಲು ಕುಟಿಲ, ಕ್ರಿಮಿನಲ್ಸ್ ಬುದ್ಧಿ ಇರುತ್ತೆ, ಯಾರು ಅಷ್ಟು ಸುಲಭವಾಗಿ ಬಗ್ಗೋದಿಲ್ಲ. ದೇಹ ಇರೋರು ಅಷ್ಟೇ, ಎಲ್ಲರೂ ಆತ್ಮನೇ, ಭಗವಂತನ ರಚನೆನೇ, ಎಲ್ಲರಿಗೂ ಒಂದಲ್ಲ ಒಂದು ವಿಧಾನ ಇದ್ದೇ ಇರುತ್ತೆ. ಅವ್ರು ಕಾಯ್ತಾರೆ. ಅದಕ್ಕೋಸ್ಕರ ಏನ್ ಮಾಡ್ತವೆ, ಜೀವಗಳು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆತ್ಮಗಳಿಲ್ಲ ಆತ್ಮಗಳಿಲ್ಲ ಬಾಧೆ ಮಾಡ್ಬಿಟ್ಟಿರ್ತಾರೆ ಮೊದ್ಲೇನೆ. ಆಗ ಆತ್ಮಗಳಿಲ್ಲ ಇಲ್ಲ ಇಲ್ಲ ಅನ್ಕೊಂಡು ತನ್ನನ್ನು ತಾನು ಸೇವ್ ಮಾಡ್ಕೊಳ್ಳಿಕ್ಕೋಸ್ಕರ, ತನ್ನನ್ನು ತಾನು ರಕ್ಷಿಸಿಕೊಳ್ಳಲಿಕ್ಕೋಸ್ಕರ, ಆ ಒಂದು ಸುಳ್ಳು ಧೈರ್ಯವನ್ನ ತಂದ್ಕೊಂಡು ಬದುಕಲಿಕ್ಕೋಸ್ಕರ ಆ ರೀತಿಯಾಗಿ ಜೀವಗಳು ನಡ್ಕೋತಾವೆ. ನಂತರದಲ್ಲಿ ಆ ಕರ್ಮ ಫಲ ಎಂಬತಕ್ಕಂಥದ್ದೇನಿದೆ, ಆತ್ಮ ಎಂಬತಕ್ಕಂಥದ್ದು ಗೊತ್ತಾದ್ರೆ ಆ ಪರಮಾತ್ಮ ಎಂಬತಕ್ಕಂಥವನಿದ್ದಾನೆ, ಭಗವಂತ ಎಂಬತಕ್ಕಂಥದ್ದಿದೆ, ಅದರಿಂದಾಗಿ ಧರ್ಮವಾಗಿ ನಡೆಯಬೇಕು. ಸುಳ್ಳು, ಚೌಕಾಸಿ, ಮೋಸ, ವಂಚನೆ ಇತ್ಯಾದಿಯನ್ನ ಮಾಡಿದ್ರೆ ನಮಗೆ ಬಾಧೆ ಆಗುತ್ತೆ, ನಮ್ಗೆ ಶಿಕ್ಷೆ ಲಭ್ಯ ಆಗುತ್ತೆ ಎಂಬತಕ್ಕಂಥದ್ದು ಗೊತ್ತಾದ್ರೆ ಏನಾಗುತ್ತೆ, ಮನುಷ್ಯ ಸುಧಾರಣೆ ಮಾಡ್ಕೊಡ್ತಾನೆ. ಆದ್ರೆ ಇನ್ನೂ ಲೆಕ್ಕಾಚಾರ ಬಾಕಿ ಇರುತ್ತೆ, ಕರ್ಮದ ಲೆಕ್ಕಾಚಾರ. ಇದೇ ರೀತಿಯಾಗಿ ಬದುಕಿ ಹಾನಿಗೊಳಗಾಗಬೇಕು, ಸಮಸ್ಯೆಯನ್ನ ಅನುಭವಿಸ್ಬೇಕು, ಅಥವಾ ದುಷ್ಟ ಕಾರ್ಯಗಳಿಗೆ ಪ್ರೇರಣೆ ಆಗೋದೇ ಭಗವಂತ ಇಲ್ಲ ಅಂದಾಗ. ಆತ್ಮ, ಪರಮಾತ್ಮ, ಸೃಷ್ಟಿ ಈ ಮೂರೇ ಇರ್ತಕ್ಕಂಥದ್ದು ಜಗತ್ತಿನಲ್ಲಿ. ಹಾಗಾಗಿ ಅದೇ ಇಲ್ಲ ಅಂದಂತ ಪಕ್ಷದಲ್ಲಿ ಅನಿಯಮಿತವಾಗಿ ತನಗೆ ಮನಸ್ಸಿಗೆ ಬಂದಂತೆ ಬದುಕ್ಬೋದು. ಯಾರಾದ್ರೂ ನಮ್ಮನ್ನ ನಿರ್ಬಂಧ ಹಾಕ್ತಕ್ಕಂಥವ್ರು ಇದ್ದಾರೆ, ನಮ್ಮನ್ನ ನೋಡ್ತಕ್ಕಂಥವ್ರು ಇದ್ದಾರೆ, ನಮ್ಮನ್ನ ನಿರ್ದೇಶಿಸ್ತಕ್ಕಂಥವ್ರು ಇದ್ದಾರೆ, ನಮ್ಮನ್ನ ನಡೆಸ್ತಕ್ಕಂಥವ್ರು ಇದ್ದಾರೆ, ತಪ್ಪು ಸರಿ ತಪ್ಪುಗಳಿಗೆ ಶಿಕ್ಷೆ ಕೊಡ್ತಕ್ಕಂಥವ್ರು ಇದ್ದಾರೆ ಅಂದಂತ ಪಕ್ಷದಲ್ಲಿ ಮನುಷ್ಯ ತನ್ನನ್ನ ತಾನು ಬಂಧಿಸ್ಕೋಬೇಕಾಗತ್ತೆ, ನಿಯಮಗಳಲ್ಲಿ ನಡಿಬೇಕಾಗತ್ತೆ, ಧರ್ಮಾಚರಣೆಯಲ್ಲಿ ತೊಡಗಬೇಕು, ಸತ್ಯ, ನ್ಯಾಯ, ಧರ್ಮ, ನೀತಿ ಎಂಬತಕ್ಕಂಥ ವಿಧಾನದಲ್ಲಿ ತೊಡಗಬೇಕು. ಇದು ಸಾಮಾನ್ಯರಿಗೆ ಸಾಧ್ಯವಿಲ್ಲ.
ಈ ಒಂದು ಕಾರ್ಯವನ್ನು ಮಾಡಲು ಆ ಜೀವ ಅಷ್ಟೇ ಪ್ರಬಲವಾಗಿ, ದಿಟ್ಟವಾಗಿ, ಏಕೀಕೃತ ಸ್ಥಿತಿಯಲ್ಲಿರ್ಬೇಕಾಗತ್ತೆ. ಕೆಟ್ಟವರಾಗಿ ನಡೆಯಲು ಬಲು ಸುಲಭ, ಯಾವುದೇ ನಿಯಮಗಳಿಲ್ಲದೆ ಬದುಕಲು ಬಲು ಸುಲಭ. ಆದ್ರೆ ನಿಯಮಬದ್ಧವಾಗಿ ನಡೀತಕ್ಕಂಥದ್ದು ಬಲು ಕಷ್ಟ. ಅದನ್ನ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಮನಸ್ಸಿಗೆ ಬಂದಂತೆ ನಡೀತಕ್ಕಂಥದ್ದು. ಕರ್ಮಫಲ ನಡೀಲಿ, ಈ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ಯಾವ್ದಾರು ಒಂದು ಜನ್ಮದಲ್ಲಿ ನಡೀತಾನೆ ಇರಲಿ, ಆದ್ರೆ ನಾವು ನಾಶ ಆಗದೆ ಇದ್ರೆ ಸಾಕು, ಅಷ್ಟು ಮಟ್ಟಿಗೆ ನೋಡ್ಕೊಳ್ಳಿ, ಇನ್ನೊಂದು ಯಾವ್ದಾರು ಜನ್ಮದಲ್ಲಿ ನೋಡ್ಕೊಳ್ಳೋಕ್ಕಾಗ. ಇನ್ನು ಭಾವ ಇರುತ್ತೆ ಮನುಷ್ಯನಿಗೆ. ಹಾಗಾಗಿ ಇನ್ನು ಕರ್ಮಫಲ ಬಾಕಿ ಇರುವ ಕಾರಣ ಆತ್ಮ ಪರಮಾತ್ಮ ಸೃಷ್ಟಿಯ ಬಗ್ಗೆ ಜೀವಕ್ಕೆ ಜ್ಞಾನ ಕೊಡೋದಿಲ್ಲ. ಎಲ್ಲಿವರೆಗೆ ಭಗವಂತನಲ್ಲಿ ಸಮರ್ಪಣೆ ಇಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರು ಯಾರು? ಭಗವಂತ. ಆತ್ಮಸ್ವರೂಪದಲ್ಲಿ ಇರ್ತಕ್ಕಂಥವ್ರು ಯಾರು? ಭಗವಂತನ ಅಂಶ. ಸಕಾರಾತ್ಮಕವಾಗಿರ್ತಕ್ಕಂಥವ್ರು ಯಾರು? ಭಗವಂತನ ಅಂಶ. ಭಗವಂತನ ಒಂದು ಸ್ಥಿತಿ, ಶುಭಕರ ಸ್ಥಿತಿಗತಿಯನ್ನ ಆ ಜಾಗೃತ ಸ್ಥಿತಿಯಲ್ಲಿ ಇಟ್ಕೊಂಡಿರ್ತಾ. ಪ್ರಕಾಶಮಾನ ಸ್ವರೂಪದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಗುರುಗಳ ದೇಹ ಇಲ್ಲ. ಬೇಕಂದ್ರೆ ಅವ್ರು ತಗೋತಾರೆ. ಆಕಾರ, ಸಾಕಾರ, ನಿರಾಕಾರ ಈ ಮೂರು ಸ್ವರೂಪವನ್ನು ಪಡ್ತಕ್ಕಂಥ ಶಕ್ತಿ ಅವ್ರಿಗಿರುತ್ತೆ. ಹಾಗಾಗಿ ಇನ್ನು ಕರ್ಮಫಲಗಳು ಕಳೆದಿರೋದಿಲ್ಲ, ಅದಕ್ಕೆ ಗೊತ್ತಾಗುದಿಲ್ಲ ಒಂದು. ಇನ್ನೊಂದು, ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಗ್ಬೇಕಂದ್ರೆ ಗುರುವಿನ ಗುಲಾಮನಾಗುವ ಆಗ್ಬೇಕು. ಎಲ್ಲಿ ಸಮರ್ಪಣೆ ಇಲ್ಲ ಆಗ ಜೀವ ಗುಲಾಮನಾಗ್ಲಿಕ್ಕೆ ಆಗೋದಿಲ್ಲ. ಅದು ಗುಲಾಮ ಅಲ್ಲ, ಅದು ಪ್ರೀತಿ. ಭಗವಂತನ ಆ ಮಮತೆಯ ಕಡಲಿನಲ್ಲಿ ತನ್ನನ್ನ ತಾನು ತೊಡಗಿಸಿಕೊಳ್ತಕ್ಕಂಥದ್ದೇ ಸಮರ್ಪಣೆ. ಅಲ್ಲಿ ಲಭ್ಯವಾಗೋದೇ ಪ್ರೀತಿ, ಸಕಾರಾತ್ಮಕ ಪ್ರೇಮ, ಶುಭತೆ, ಆ ಡಾಮಿನೇಟ್ ಶಕ್ತಿ. ಆ ಒಂದು ಕಾರ್ಯಗಳಿಂದ ಯಾವುದೇ ಹಾನಿ ಇಲ್ಲ. ಅಂಥದನ್ನು ಪಡ್ಕೋಬೇಕಂದ್ರೆ ಸಮರ್ಪಣೆ ಬೇಕಲ್ಲವೇ? ಆ ಭಾವ ಬೇಕಲ್ವೇ? ನನಗಿಷ್ಟ ಬಂದಂಗೆ ನಾನು ನಡೀತೀನಿ, ಭೂಮಿ ವಿಶಾಲವಾಗಿದೆ, ನಮ್ಮ ನೀನು ಹಾಳಾಗೋದಕ್ಕೆ ಬಿಡೋದಿಲ್ಲ. ಇಂಥ ಭೂಮಿನೇ ಜೈಲಂತ ರಚನೆ ಮಾಡ್ಕೊಂಡು ಆ ಮನೆಯೇ ಇಲ್ದಂತೆ ಅದಕ್ಕೆ ಯಾವುದೇ ಸೂರು ಇತ್ಯಾದಿ ಮಾಡ್ಕೊಂಡು ಮುಕ್ತವಾಗಿ ಇಟ್ಕೊಂಡು ಯಾರು ತಪ್ಪಿಸ್ಕೊಂಡು ಹೋಗ್ತಾರ ನೋಡೋಣ ಅಂತ ಹೇಳ್ಬಿಟ್ಟು ಮುಕ್ತವಾಗಿ ಇಟ್ಕೊಂಡು ಕಾಯ್ತಾ ಇರ್ಬೇಕಾದ್ರೆ ನಾನು ಯಾಕೆ ವ್ಯಥೆ ಪಡ್ಬೇಕು? ಈ ಜನ್ಮ ಅಲ್ಲ, ಮುಂದಿನ ಜನ್ಮ ಆದ್ರೂ ಸರಿಯೇ, ನನ್ನ ಇಷ್ಟದಂತೆ ನಾನು ಬದುಕೋಣ ಅಂತ ಅವೇ ಜೀವ ಸ್ವಲ್ಪ ಜಂಬ, ಅದಕ್ಕೇನ್ ಮಾಡಕ್ಕಾಗತ್ತೆ ಅಲ್ವಾ? ಒಂದು ಕರ್ಮಫಲ ಕಳೆದಿರೋದಿಲ್ಲ, ಇನ್ನೊಂದು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಬದುಕಲಿಕ್ಕೆ ಭಗವಂತನ ಅನುಗ್ರಹ ಆಗಿರೋದಿಲ್ಲ. ಈ ಎರಡು ಕಾರಣಗಳಿಂದ ಆತ್ಮಗಳಿದ್ದಾವೆ ಎಂಬತಕ್ಕಂಥದ್ದನ್ನು ಒಪ್ಲಿಕ್ಕಾಗೋದಿಲ್ಲ. ಇನ್ನೊಂದು ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭಗಳಿರ್ತಾವೆ. ಆ ಸಂದರ್ಭದಲ್ಲಿ ವೈಬ್ರೇಷನ್ ಅನ್ನ ಡೈವರ್ಟ್ ಮಾಡ್ಕೊಳ್ಳಿಕ್ಕೆ, ಈಗ ಪ್ಲಸ್ ಅಂಡ್ ಮೈನಸ್, ಅಯಸ್ಕಾಂತ ಅಂದ್ರೆ ಕಬ್ಬಿಣ, ಅದರ ಒಂದು ಗುರುತ್ವಾಕರ್ಷಣೆ ಎಂಬತಕ್ಕಂಥದ್ದೇನಿದೆ, ಅಯಸ್ಕಾಂತ ಕಬ್ಬಿಣವನ್ನು ಆಕರ್ಷಿಸ್ತಕ್ಕಂಥ ಶಕ್ತಿ ಇದೆ ಅದಕ್ಕೆ. ಅದರದೇ ಆದಂಥ ಒಂದು ನಿಯಮ ಎಂಬತಕ್ಕಂಥದ್ದು, ಆ ನಿಯಮವನ್ನು ಪಾಲಿಸ್ಬಿಡ್ತಾರೆ ಆತ್ಮಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ. ಯಾಕೆಂದ್ರೆ ಎಲ್ಲ ಆತ್ಮನೇ, ಯಾರೇನು ಕಡಿಮೆ ಅಲ್ಲ, ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಏನ್ ಮಾಡ್ತಾರೆ, ವೈಬ್ರೇಷನ್ ಚೇಂಜ್ ಮಾಡ್ಬಿಡ್ತಾರೆ. ಈಗ ಒಬ್ಬ ಮನುಷ್ಯ ಜಗಳ ಮಾಡ್ತಾನೆ ಅಂದ್ರೆ ಎದುರಿಗಿರ್ತಕ್ಕಂಥ ಮನುಷ್ಯನು ಜಗಳ ಇರ್ಬೇಕಾಗ್ಲೇ ಹೊಡೆದಾಟ ಆಗೋದು ಅಲ್ವೇ? ಒಬ್ಬ ಮನುಷ್ಯ ಪ್ರೀತಿ ಮಾಡ್ತಾನೆ ಅಂತಂದ್ರೆ ಹೆಣ್ಣೋ ಗಂಡ ಇನ್ನೊಬ್ಳು ಕೂಡ ಪ್ರೀತಿ ಮಾಡ್ಬೇಕು, ಇನ್ನೊಬ್ಬನು ಕೂಡ ಪ್ರೀತಿ ಮಾಡ್ಬೇಕು, ಆಗ್ಲೇ ಪ್ರೇಮ ಎನ್ಸ್ಕೊಳ್ಳೋದು ಅಲ್ವಾ? ಈಗ ಎರಡೂ ವಿಭಾಗಗಳು ಮ್ಯಾಚಿಂಗ್ ಆದ್ರೇನೆ ಆಗುತ್ತೆ. ಯಾವಾಗ ಆತ್ಮಗಳು ದಾಳಿ ಮಾಡ್ಲಿಕ್ಕಿರ್ತಾವೆ ಅಂತ ಸಂದರ್ಭದಲ್ಲಿ ಇಲ್ಲ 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 ಅನ್ನೋ ವೈಬ್ರೇಷನ್ ಕ್ರಿಯೇಟ್ ಮಾಡ್ಕೊಬಿಡ್ತಾರೆ, ಬಾಧೆ ಕೊಟ್ಬಿಡ್ತಾವಲ್ಲ, ಇಲ್ಲ ಅಂತ ಬಿಡೋದಿಲ್ಲ ಸುಲಭವಾಗಿ. ಆಗೇನಾಗುತ್ತೆ, ವೈಬ್ರೇಷನ್ ಚೇಂಜ್ ಆಗುತ್ತೆ. North pole and south pole, ಉತ್ತರಾರ್ಧ ದಕ್ಷಿಣಾರ್ಧ ಅನ್ನೋ ರೀತಿಯಾಗಿ ಅಷ್ಟು ಸುಲಭವಾಗಿ ಹಾನಿ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗ ಇದು ಆಂತರಿಕ ಆಧ್ಯಾತ್ಮಿಕ ಸಿದ್ಧಾಂತ. ಇದನ್ನ ಜೀವ ಅರ್ತಿರುತ್ತೆ, ನಾನು ಬಾಧೆ ಮಾಡ್ಬಿಟ್ಟಿದ್ದೀನಿ ಬಿಡೋದಿಲ್ಲ ಅವರು ಅಂತ. ಈ ಎಲ್ಲ ಕಾರಣಗಳಿಂದನೂ ಕೂಡ ಈ ರೀತಿಯಾಗಿ ಆಗಿರುತ್ತೆ. ಆತ್ಮ ಪರಮಾತ್ಮ ಸೃಷ್ಟಿ ಎಂಬತಕ್ಕಂಥದ್ದು ಇದ್ದೇ ಇದೆ. ಎಲ್ಲಿವರೆಗೆ ಜೀವ ಜಾಗೃತಿ ಇಲ್ಲ ಅಲ್ಲಿವರೆಗೆ ಅಜ್ಞಾನದಲ್ಲಿರುತ್ತೆ. ಅಜ್ಞಾನದ ಕಡಲಲ್ಲಿ ಬಿದ್ದು ತೇಲ್ತಾ ಇರುತ್ತೆ ಅಥವಾ ಮುಳುಗ್ತಾ ಇರುತ್ತೆ. ತೇಲೋದು ಸಾಕಷ್ಟು ಹಾನಿಯನ್ನ, ಪಾಪವನ್ನ ಸಂಗ್ರಹ ಮಾಡ್ಕೊಳ್ತಕ್ಕಂಥ ವಿಭಾಗದಲ್ಲಿ, ಮುಳುಗೋದು ಮುಗಿಸ್ಕೊಬಿಟ್ಟಿದೆ, ಇನ್ನೊಂದು ಮುಳುಗ್ತಾ ಇದೆ ಅಂತ ಅರ್ಥ. ಹಾಗಾಗಿ ಈ ಎಲ್ಲ ಕಾರಣಗಳಿಂದ ಆತ್ಮಗಳಿರುವಿಕೆ ಬಗ್ಗೆ ಗೊತ್ತಾಗೋದಿಲ್ಲ. ಒಂದು ಕರ್ಮಫಲಗಳಿದ್ದಂತಹ ಪಕ್ಷದಲ್ಲಿ ಆತ್ಮಗಳಿದ್ದೇವೆ ಅಂದ್ರೆ ಭಯಪಡ್ತಾ ಮನುಷ್ಯ ಜೀವ ಭಯಪಡುತ್ತೆ. ಅಷ್ಟು ಸರಳವಾಗಿ ಇನ್ನು ಜೀವ ಜಗತ್ತು ಏನು ಎಂತೂ ತಿಳಿದಿರೋದಿಲ್ಲ. ಅದರಿಂದಾಗಿ ಬಾಧೆಗೊಳಗಾಗಬಾರ್ದು ಅನ್ನೋ ಕಾರಣಕ್ಕೆ ಭಗವಂತ ಆತ್ಮಗಳನ್ನ ಮನುಷ್ಯನ ಕಣ್ಣಿಗೆ ಕಾಣಿಸೋದಿಲ್ಲ. ಯಾಕೆಂದ್ರೆ ಸತ್ತ ನಂತರದಲ್ಲಿ ಯಾರ್ಯಾರು ಎಷ್ಟೆಷ್ಟು ಕಷ್ಟಪಡ್ತಾ ಇದ್ದಾರೆ, ಅನ್ನ ಇಲ್ಲ, ಆಹಾರ ಇಲ್ಲ, ನೀರಿಲ್ಲ, ನೆರಳಿಲ್ಲ, ಪ್ರಗತಿ ಇಲ್ಲ, ಶಿಕ್ಷಣ ಇಲ್ಲ, ಗುರುವಿನ ಬಲ ಇಲ್ಲ, ಆಶೀರ್ವಾದ ಇಲ್ಲ. ಇಂಥ ಸಂದರ್ಭದಲ್ಲಿ ಇರೋದು ಗೊತ್ತಾದ್ರೆ ಮನುಷ್ಯ ಕೂಡ ಸಕಾರಾತ್ಮಕವಾಗಿ ಏನೋ ಅವ್ನು ಪುಣ್ಯ ಮಾಡಿದೆ, ಕಷ್ಟಪಟ್ಟು ಜೀವ ಆ ಒಂದು ಸಂಪಾದನೆ ಮಾಡಿ ಪುಣ್ಯ ಸಂಪಾದನೆ ಮಾಡಿದೆ, ಅದನ್ನ ಯಥಾ ಪ್ರಕಾರವಾಗಿ ಅದು ಜೀವ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಏನ್ ಮಾಡ್ತಾರೆ, ಆತ್ಮಗಳಿರೋದನ್ನು ಕೂಡ ನೆನ್ಪು ಮಾಡ್ಕೊಳ್ಳಿಕ್ಕೆ ಬಿಡೋದಿಲ್ಲ, ಕಾಣೋದಿಕ್ಕೆ ಬಿಡೋದಿಲ್ಲ. ಅಥವಾ ಪೂರ್ವ ಜನ್ಮದಲ್ಲಿ ನೀನೇನೇನಾಗಿದ್ದೆ, ಒಬ್ಬ ಮನುಷ್ಯ ಹಿಂದಿನ ಜನ್ಮದಲ್ಲಿ ಕಳ್ಳನಾಗಿದ್ದ, ಈ ಜನ್ಮದಲ್ಲಿ ಯಾವ್ದಾದ್ರು ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕನಾಗಿದ್ದೇನೆ ಅಂತಂದ್ರೆ ನನ್ನ ಮಕ್ಳಿಗೆ ಹೇಗೆ ನಾನು ಜ್ಞಾನ ಕೊಡ್ಲಿಕ್ಕೆ ಸಾಧ್ಯ, ನಾನೇ ಹಿಂದಿನ ಜನ್ಮದಲ್ಲಿ ಕಳ್ಳನಾಗಿದ್ದೇನೆ ಅಂದ್ರೆ ಅವನು ಈ ಜನ್ಮದಲ್ಲಿ ಬದುಕ್ತಾನ? ಸರಿಯಾದ ರೀತಿಯಾಗಿ ಶಿಕ್ಷಣ ಕೊಡ್ಲಿಕ್ಕಾಗತ್ತಾ? ಒಬ್ಬ ಗುರು ಇರ್ತಕ್ಕಂಥವನು ಜಗತ್ತನ್ನ ನಿರ್ಮಾಣ ಮಾಡ್ತಕ್ಕಂತಹ ಶಕ್ತಿ, ಅದು ದೈವಿಕವಾಗಿ ಆಗಿರ್ಬೋದು, ಹಾಗೆ ಈ ಭೂಮಂಡಲದ ಶೈಕ್ಷಣಿಕ ವಿಭಾಗದಲ್ಲಿ ಆಗಿರ್ಬೋದು, ಭೌತಿಕ ಜೀವನದಲ್ಲಿ ನಡೆಸ್ತಕ್ಕಂಥದ್ದಾಗಿರ್ಬೋದು, ಭೂಮಂಡಲದ ಜೀವಗಳ ರಚನೆ ಸುಖ ದುಃಖಕ್ಕೆ ಕಾರಣಕರ್ತ. ಹಾಗಾಗಿ ನಾನು ಹಿಂದಿನ ಜನ್ಮದಲ್ಲಿ ಕಳ್ಳನಾಗಿದ್ದೆ ಅಂದ್ರೆ ಈ ಜನ್ಮದಲ್ಲಿ ಸಂಪಾನ ಅಂತ ಹೇಗೆ ತಾನೇ ಆ ಜೀವ ಕಾರ್ಯವನ್ನು ಮಾಡ್ಲಿಕ್ಕಾಗತ್ತೆ?
ಅದಕ್ಕೆ ಬಾಧೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಕಾರ್ಯಾವಳಿಗಳು ಸಕಾರಾತ್ಮಕವಾಗಿ ನಡೆಯೋದಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಶ್ರೀಮನ್ನಾರಾಯಣ, ಹಿಂದಿನ ಜನ್ಮದ ಆ ಜ್ಞಾನ ಎಂಬತಕ್ಕಂಥದ್ದು ಏನಿದೆ ಅದನ್ನ ಮರೆಸ್ಬಿಡುತ್ತೆ. ನೀನ್ ಹಾಯಾಗಿ ಬದುಕಪ್ಪ, ಒಳ್ಳೇದ್ ಮಾಡಿದ್ದು ಕೆಟ್ಟದ್ ಮಾಡಿದ್ಯಾ, ಇದೇನ್ ಶಾಶ್ವತ ಅಲ್ಲ, ಇದೊಂದು ಜೀವನ, ಇದೊಂದು ಅನುಭವ, ಅದನ್ನ ಪಡ್ಕೋ. ನೀನ್ ತಪ್ಪು ಮಾಡಿದ ತಪ್ಪಿಗೆ ಶಿಕ್ಷೆ ಇರುತ್ತೆ, ನೀನ್ ಒಳ್ಳೇದ್ ಮಾಡಿದ್ರೆ ಅದಕ್ಕೆ ಒಳ್ಳೆ ಫಲ ನಿನಗಿರುತ್ತೆ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ, ಅದನ್ನ ತಿಳಿಸೋದಿಲ್ಲ. ಹೀಗೆ ಎಲ್ಲ ಜನಗಳಿಗೆ, ಆಯಾಯ ಜನಗಳಿಗೆ ಅವರವರ ಸಂಗತಿ, ಅವರವರ ಕರ್ಮಫಲಗಳು, ಅವರವರ ಇಚ್ಛೆ ಇದರ ಅನುಸಾರವಾಗಿ ಡಿಪೆಂಡ್ ಆಗತ್ತೆ. ಇದನ್ನ ಏಕಪ್ರಕಾರವಾಗಿ ಎಲ್ಲರಿಗೂ ಕೂಡ ಡಿಸ್ಕ್ರೈಬ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದೇ ರೀತಿಯಾಗಿ ಎಂಬತಕ್ಕಂಥದ್ದನ್ನ ಖಚಿತವಾಗಿ ಎಲ್ಲರಿಗೂ ಏಕಸಮಾನವಾಗಿ ಹೇಳಲಿಕ್ಕಾಗೋದಿಲ್ಲ. ಕೆಲವರು ಆತ್ಮಗಳು ನಂಬ್ತಾರೆ ಅಂತ ಸಂದರ್ಭ ಬಂದಿರುತ್ತೆ, ಕಾಣಿಸ್ಕೊಳ್ತಾ ಆತ್ಮಗಳಿದ್ದಾವೆ, ಹಿಂಗಿದ್ದಾವೆ, ನಿನ್ನ ಕರ್ಮಫಲ ಎಂಬತಕ್ಕಂಥದ್ದು ಶುದ್ಧವಾಗಿರುತ್ತೆ, ಅದನ್ನ ಸರಿಪಡಿಸ್ಕೋ. ನಿನ್ನ ಕರ್ಮಫಲ ಎಂಬತಕ್ಕಂಥದ್ದು ಶುದ್ಧವಾಗಿದೆ, ನಿನ್ನ ಪ್ರಗತಿಯನ್ನು ಕಾಣು. ಈ ಮಾರ್ಗದರ್ಶನವನ್ನು ಭಗವಂತ ಕೊಡ್ತಾನೆ. ಆ ರೀತಿಯಾದಂಥ ವಿಧಾನ ಎಲ್ಲವನ್ನೂ ಕೂಡ ಇಟ್ಟಿದ್ದಾನೆ. ಅದರನುಸಾರವಾಗಿ ಜೀವಗಳು ಬದಲಾಗ್ತಾವೆ, ಬದುಕ್ತಾವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಯಾರ ಆತ್ಮಗಳಿಲ್ಲ ಅಂತಾರೆ ಅವರು ತಾಂತ್ರಿಕರ ಪರಿಚಯವನ್ನ ಅಥವಾ ಅವರ ಬಯೋಗ್ರಫಿ ಏನಿರುತ್ತೆ, ಅವರು ಒಂದು ಹತ್ತಾರು ನೂರಾರು ಜನ ಬಯೋಗ್ರಫಿಯನ್ನು ಓದಂತ ಪಕ್ಷದಲ್ಲಿ ಅಷ್ಟೊತ್ತಿಗೆ ಜೀವ ಉಳ್ಕೊಳ್ಳೋದೇ ಕಷ್ಟ ಆಗುತ್ತೆ. ನಾನು ಸಜೆಸ್ಟ್ ಮಾಡೋದಿಲ್ಲ, ಆದ್ರೂ ಕೂಡ ಅದನ್ನ ಹಾಗೆ ದೂರದಲ್ಲಿ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರೆ ಉತ್ತಮ. ತಾಂತ್ರಿಕರಿಗೆಲ್ಲ ಗೊತ್ತಿರುತ್ತೆ, ಯಾಕೆಂದ್ರೆ ಅವರೇ ಆತ್ಮಗಳನ್ನ ನಿಯಂತ್ರಣವನ್ನ ಮಾಡ್ತಕ್ಕಂಥವ್ರು. ಆ ವಿದ್ಯೆ ಎಂತಕ್ಕಂಥ ಗೊತ್ತಿರುತ್ತೆ. ಅದೇನು ಇದೊಂದು ಜನ್ಮದಿಂದ ಆಗಿರೋದಿಲ್ಲ, ಹಿಂದಿನ ಜನ್ಮದಿಂದ ಆ ಥರದ್ದೆಲ್ಲ ಎಷ್ಟು ಬೇಕಾದಷ್ಟು ಕಾರ್ಯಗಳನ್ನ ಮಾಡ್ಕೊಂಡಿಲ್ಲ. ಇಲ್ಲಾಂದ್ರೆ ಆ ವಿಭಾಗಕ್ಕೆ ಜೀವ ಸಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಕಾರಾತ್ಮಕವಾಗಿ ಹೇಗಿರ್ತಾರೆ ಅವರು ಜನ್ಮ ಜನ್ಮಗಳಿಂದ ಸಕಾರಾತ್ಮಕ ಕಾರ್ಯ ಮಾಡ್ಕೊಂಡು ಬಂದಿರ್ತಾರೆ. ನಕಾರಾತ್ಮಕವಾಗಿ ಹೇಗಿರ್ತಾರೆ ಅವರು ಜನ್ಮ ಜನ್ಮಗಳಿಂದ ಅಂಥದ್ದೆಲ್ಲ ಮಾಡ್ಕೊಂಡು ಲೆಕ್ಕಾಚಾರ ಕಲಿಯುವುದು. ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಬಾಧೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡಿದ್ರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಿಯಂತ್ರಣ ಕೂಡ ಮಾಡ್ಬೋದು, ನಿವಾರಣೆ ಕೂಡ ಮಾಡ್ಬೋದು. ದೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು ಕಡ್ಡಾಯ. ಹಾಗೆ ಮನೆಯಲ್ಲಿ ಇರ್ತಕ್ಕಂಥ ಆತ್ಮಗಳ ಸಮಸ್ಯೆ ಏನಿದೆ ಅದನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಮನೆಯಲ್ಲಿ ನೀವು ಧೂಪದ ಪೌಡರ್ ಇತ್ಯಾದಿ ಹಾಕೋದ್ರಿಂದ ಏನಾಗುತ್ತೆ, ಮನೆಯಲ್ಲಿ ಆತ್ಮಗಳ ಸಮಸ್ಯೆ ಇರೋದಿಲ್ಲ, ಅವು ದೂರ ಹೋಗ್ತಾ. ಹಾಗೆ ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಪರಿಶೀಲನೆಯನ್ನು ಮಾಡ್ಕೊಳ್ಳಿ, ಪರಿಹಾರವನ್ನು ಅವಶ್ಯವಾಗಿ ಮಾಡ್ಕೊಳ್ಳಿ. ಏಕೆಂದ್ರೆ ಕರ್ಮ ಭೂಮಿ ಇದು, ಇದನ್ನು ಕಳ್ಕೊಳ್ಳಿಕ್ಕೆ ಬಂದಿದ್ದೀರಾ, ಅದರಿಂದಾಗಿ ಅದರ ಪರಿಶೀಲನೆ ಮತ್ತು ಪರಿಹಾರ ಎಂಬತಕ್ಕಂಥ ಮಾಡ್ಕೊಳ್ತಕ್ಕಂಥದ್ದೇ ಸರಿಯಾದದ್ದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹೇಗೆ ಇದರಲ್ಲಿ ಹಣ ಪ್ರಕಟವಾಗುತ್ತೆ ಅಂತ ನೀವು ಕೇಳ್ಬೋದು. ಅದರಲ್ಲಿ ಆಂತರಿಕ ಶಕ್ತಿ ಎಂಬತಕ್ಕಂಥದ್ದಿದೆ. ಯಾರು ಧರ್ಮದಿಂದ ಇರ್ತಾರೆ ಅವ್ರಿಗೆ ಅನ್ಯಾಯವಾಗಿ ಬಾಧೆಗಳಾಗ್ತಾ ಇರ್ತವೆ, ಅದನ್ನು ನಿವಾರಣೆ ಮಾಡಲಿಕ್ಕೆ ಅನ್ಯ ಶಕ್ತಿಗಳು ಕಾರ್ಯವನ್ನು ಮಾಡ್ತಾರೆ. ಇದನ್ನು ನೀವು ಹಾಕಿ ಆ ಸಂದರ್ಭ ಸಂಕಲ್ಪ ಮಾಡಿ ಅದು ಆಂತರಿಕವಾಗಿ ಕಾರ್ಯವನ್ನು ಕೂಡ ಮಾಡುತ್ತೆ. ಅದರಿಂದಾಗಿ ಸಮಸ್ಯೆಗಳಿದ್ರೆ ನಿವಾರಣೆ ಆಗುತ್ತೆ, ಹಣಕಾಸಿನ ಅನುಕೂಲಗಳು ಕೂಡ ನಿಮ್ಮಲ್ಲಿ ಧರ್ಮ ಇದ್ರೆ ಖಂಡಿತ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮ ಫಲ, ನಿಮ್ಮ ಪುಣ್ಯ ಫಲ ನಿಮಗೆ ಸೇರಿದೆ.
ಎರಡನೇ ರೀತಿಗೆ ಆಯಿಲ್ ಇದೆ, ದೇಹಕ್ಕೆ ಹಚ್ತಕ್ಕಂಥದ್ದು, ತಲೆಗೆ ಹಚ್ತಕ್ಕಂಥದ್ದು. ಆತ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ದೇಹದ ಸಮಸ್ಯೆಗಳ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇದನ್ನು ಆಯಿಲ್ನ ಹಚ್ಬೋದು. ರೋಗ ರುಜಿನಗಳು ಯಾವ್ಯಾವ ರೀತಿ ಇರ್ತಾವಂತ ಲಕ್ಷಣಗಳು ಕಂಡು ಬರ್ತಾ, ಆದ್ರೆ ಈ ಆಯಿಲಿಂದ ಬಾಧೆ ಆಗೋದಿಲ್ಲ. ಆತ್ಮಗಳ ಸಮಸ್ಯೆಗಳೇನಿರ್ತಾವ ಅವುಗಳು ಚಡ್ಪಡಿಸ್ತಾ ಒಳಗಡೆ, ಅದರಿಂದಾಗಿ ಆ ಥರ ಘಟನೆಗಳು ದೇಹದಲ್ಲಿ ಘಟನೆಗಳು ನಡೀತಾ, ಅದನ್ನು ಸಹಿಸ್ಕೊಂಡೇನೆ ನೀವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ತಲೆಗೆ ಹಚ್ತಕ್ಕಂಥ ಆಯಿಲಿಂದ ಏನಾಗಿದೆ, ತಲೆ ಕೂದಲು ಉದುರೋಗಿದ್ರೆ ಆ ಸಂದರ್ಭದಲ್ಲಿ ಕಜ್ಜಿ, ತುರಿಕೆ ಅಥವಾ ಡ್ಯಾಂಡ್ರಫ್ ಬಂದಿರತಕ್ಕಂಥದ್ದು ಇತ್ಯಾದಿಯಲ್ಲಿ ಏನಿದೆ ಅದು ನೆಗೆಟಿವ್ ಎನರ್ಜಿ ಕಾರಣದಿಂದ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಡಸ್ಟು, ಪೊಲ್ಯೂಷನ್ನು ಈ ಥರ ಇಂಥದ್ದು ಸಂದರ್ಭಗಳು ಜೀವ ಸಾಗೋದೇ ಆ ಥರ ಕರ್ಮಫಲಗಳನ್ನು ತಂದಿದ್ರೆ ಅಂಥ ಸಂದರ್ಭದಲ್ಲಿ ಅಂತ ವಾತಾವರಣಗಳು ಆಗುತ್ತೆ. ಮತ್ತು ಈ ಒಂದು ಏನು ಹೇಳ್ತಾರೆ ಅದಕ್ಕೆ ರಾಸಾಯನಿಕ ಎಂಬತಕ್ಕಂಥದ್ದು, ಅದರ ಕಾರಣದಿಂದ ಕೂದಲು ಇತ್ಯಾದಿಗಳಾಗುತ್ತೆ. ಆದರೆ ಆತ್ಮ ಸಮಸ್ಯೆಗೆ ಸಂಬಂಧಪಟ್ಟಂತೆ ಹೇಳ್ತಿರ್ತಕ್ಕಂಥದ್ದು ಈ ಒಂದು ಸಮಸ್ಯೆ ಇದ್ದಂಥ ಪಕ್ಷ ಅಂತ ಸಮಸ್ಯೆ ನಿವಾರಣೆಗೆ ಆಯಿಲನ್ನು ಬಳಸ್ಬೋದು, ಸಕಾರಾತ್ಮಕವಾಗಿ ಅನುಕೂಲ ಪರಿಹಾರಗಳನ್ನು ಲಭ್ಯಗೊಳಿಸುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ವಿಜಯದುರ್ಗ aparajita ಚಾನಲ್ ಕೂಡ ವೀಕ್ಷಿಸಿ. ಇದರಲ್ಲಿ ಆಧ್ಯಾತ್ಮಿಕ ವಿಡಿಯೋಸ್ಗಳು ಲಭ್ಯ ಇದೆ, ಭಾರತದ ಕಾನೂನು ಕಾನೂನಾತ್ಮಕ ವಿಡಿಯೋಸ್ ಲಭ್ಯ ಇದೆ. ಆಧ್ಯಾತ್ಮಿಕ ಕಾನೂನು ಎರಡನ್ನೂ ಕೂಡ ಸಕಾರಾತ್ಮಕವಾಗಿ ಬಳಸಿ ಸಕಾರಾತ್ಮಕ ಪರಿಣಾಮಗಳನ್ನು ಪಡೆಯುವತ್ತ ಸಾಗಿ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.